ನಮಸ್ಕಾರ. ಕುಬ್ಜ ಬೇವಿನ ಮರವೊಂದು ಮೃದುಳಳ ಶಾಲಾ ಕಚೇರಿಯ ಹೊರಭಾಗದಲ್ಲಿ ಬಹುಕಾಲದಿಂದಲೇ ಸುಸಜ್ಜಿತ ಕಾವಲುಗಾರನಂತೆ ಬೆಳೆದು ನಿಂತಿತ್ತು. ಯಾವ ನರಪಿಳ್ಳೆಯೂ ಮರದ ಸರ್ಪಗಾವಲಿನ ಕಣ್ಣು ತಪ್ಪಿಸಿ ಒಳ ಪ್ರವೇಶಿಸಲು ಸಾಧ್ಯವಿರಲಿಲ್ಲ. ಆದರೆ ಚುಮುಚುಮು ಎಲೆ ಬಿಸಿಲಿಗೆ ಯಾರಪ್ಪನ ಅಂಕೆ ಕಾವಲು ಮರದ ಕಣ್ತಪ್ಪಿಸಿ ಅದರ ಗುತ್ತಾದ ಎಲೆಗಳ ಸಂದಿಯಲ್ಲಿ ತೆವಳಿಕೊಂಡು ಒಳಗೆ ತೂರಿಬಿಡುತ್ತದೆ. ಇವತ್ತು ಹಾಗೆಯೇ ಆಯಿತು. ಸೂರ್ಯ ಕಿರಣಗಳು ಒಳತೂರಿ ಬಂದು ಮೃದುಳಳ ಮೇಜಿನ ಮೇಲೆ ವಿಭ್ರಂಜನೆಯಿಂದ ಪ್ರತಿಫಲಿಸತೊಡಗಿದ್ದವು. ಮೃದುಳಳಿಗೂ ಈ ಎಲೆ ಬಿಸಿಲು ತನ್ನಂತೆಯೇ ಮಹಾ ಹಠಮಾರಿ ಎನಿಸಿತು. ಅದಕ್ಕೆ ತನ್ನಿಷ್ಟದಂತೆ ಹರಡಿಕೊಳ್ಳದಿರಲು ಲಂಗು ಲಗಾಮು ಹಾಕುವವರು ಯಾರೂ ಇಲ್ಲ. ಸುಳಿಗಾಳಿಗೆ ಸಿಲುಕಿದ ಮರದ ಎಲೆ ಸಂತಸದಿಂದ ಸುಯ್ ಎನ್ನುತ್ತಾ ಉಯ್ಯಾಲೆ ಆಡುತ್ತಿದ್ದವು. ಎಲೆಗಳ ತೂಗುಯ್ಯಾಲೆಯ ಆಟದಿಂದ ಬೆಳಕಿನ ಪ್ರಖರತೆಯ ಮಧ್ಯೆ ತಂಪೇರುವ ಅನುಭೂತಿಯೊಂದು ಆವರಿಸಿತ್ತು. ಮೃದುಲಾ ಯೋಚಿಸತೊಡಗಿದಳು. ಎಲೆ ಮರಗಳು ಕೂಡ ಪರಕೀಯರೊಂದಿಗೆ ಹೊಂದಿಕೊಳ್ಳಲು, ಸಾಮರಸ್ಯ ಬೆಳೆಸಿಕೊಳ್ಳಲು ಮನುಷ್ಯರಂತೆಯೇ ಕಷ್ಟಪಡಬೇಕಲ್ಲವೇ ಎಂದುಕೊಂಡಳು. ತನ್ನದೇ ಲೋಕದಲ್ಲಿ ಮುಳುಗಿ ನೆರಳು ಬೆಳಕಿನಾಟವನ್ನು ಗಮನಿಸುತ್ತಿದ್ದ ಮೃದುಳಳ ಆರ್ದ್ರಗೊಂಡ ಮನಸ್ಸು ಅವಳಿಗೆ ಅರಿವಾಗದಂತೆ ಗಂಡನ ಮನೆಯ ಹಳೆಯ ನೆನಪುಗಳು ಅಂಗಳದಲ್ಲಿ ಹೋಗಿ ನಿಂತುಬಿಟ್ಟಿದ್ದವು. ಶರತ್ ಒಂದು ಬ್ಯಾಂಕಿನಲ್ಲಿ ಗುಮಾಸ್ತ. ಇಬ್ಬರು ಅಣ್ಣ ತಮ್ಮಂದಿರು ಹಾಗೂ ಇಬ್ಬರು ಅಕ್ಕ ತಂಗಿಯರಲ್ಲಿ ಎಲ್ಲರಿಗಿಂತ ಅವನೇ ಹಿರಿಯವ. ತಂದೆ ಇಲ್ಲದ ಕುಟುಂಬದವನಾದ ಕಾರಣ ಸಂಸಾರ ನೌಕೆಗೆ ಅವನೇ ನಾವಿಕ. ನೋಡಲು ಬಹು ಸರಳ ಮತ್ತು ಸಾಧಾರಣವಾಗಿ ಕಾಣುವ ಮೃದುಳನನ್ನು ಗಂಡನ ಮನೆಯವರೆಲ್ಲರೂ ಹಿಗ್ಗಿನಿಂದ ಸ್ವೀಕರಿಸಿದರು. ವಿದ್ಯಾವಂತ, ವಿನಯಶೀಲ, ಸರ್ಕಾರಿ ನೌಕರಿಯಲ್ಲಿರುವ ಹುಡುಗಿ ನಮ್ಮ ಸೊಸೆಯಾದಳಲ್ಲ ಎಂಬ ಅವರ ಹಮ್ಮು ಮೃದುಳಳ ಗಮನಕ್ಕೂ ಬಂದಿತ್ತು. ತಂದೆಯ ಇನ್ನಿಲ್ಲದ ಅಕ್ಕರೆಯಿಂದಾಗಿ ಮೃದುಳ ಮನೆಗೆಲಸಗಳಲ್ಲಿ ಪಳಗಿರಲಿಲ್ಲ. ಅವಳ ಸೋಮಾರಿತನ ಗಂಡನ ಮನೆಯವರಿಗೆಲ್ಲ ಬಹುಬೇಗ ಅರಿವಾಗಿತ್ತು. ಆದರೆ ಅವಳ ಆದರ ಸಮ್ಮಾನಗಳಿಗೆ ಯಾರೂ ಚ್ಯುತಿ ತರುವ ಯತ್ನ ಮಾಡಲಿಲ್ಲ. ಬದಲಾಗಿ ಮನೆಯವರೆಲ್ಲ ಅವಳನ್ನು ಹೆಚ್ಚು ವಾತ್ಸಲ್ಯದಿಂದ ನೋಡತೊಡಗಿದರು. ಪ್ರೀತಿ ಅಧಿಕಾರವನ್ನು ಚಲಾಯಿಸುತ್ತದೆ ಎಂಬ ಕಟುವಾಸ್ತವ ಆಗಿನ್ನೂ ಮೃದುಳಳ ಮೃದು ಮನಸ್ಸಿಗೆ ಹೊಳೆದಿರಲಿಲ್ಲ. ಸಂಸಾರದ ಬೇಕು ಬೇಡಗಳನ್ನು ಯಶಸ್ವಿಯಾಗಿ ಪೂರೈಸುವಷ್ಟರಲ್ಲಿ ಅವಳ ಹಾಗೂ ಶರತ್ನ ಸಂಪಾದನೆಯೆಲ್ಲ ಸಮಾಪ್ತಿಯಾಗಿ ಬಿಡುವುದು. ಸಂಪಾದನೆಗಾಗಿಯೇ ಇವರೆಲ್ಲ ತನಗಿಷ್ಟು ಗೌರವಾದರ ನೀಡುತ್ತಿದ್ದಾರೆ ಎಂದು ಭಾಸವಾಗತೊಡಗಿತು. ಅವರೂ ಅಷ್ಟೇ ತಮ್ಮ ಸೊಸೆಗೆ ಯಾವುದೇ ಕಷ್ಟವಾಗದಂತೆ ನೋಡಿಕೊಳ್ಳುತ್ತಿದ್ದರು. ಮಾಗದ ವಯಸ್ಸು, ನಿರಾಯಾಸ ಸಂಪಾದನೆಯಿಂದಾಗಿ ಮೃದುಳ ಸದಾಕಾಲ ಅಸಹನೆಯಿಂದ ಕುದಿಯತೊಡಗಿದಳು. ಶರತ್ನ ಅಗಾಧ ಪ್ರೇಮದ ನೆರಳಿನಡಿಯಲ್ಲೂ ಮೃದುಳಳ ಅಸಹನೆಯ ಒಡಲಗ್ನಿ ತಣಿದಿರಲಿಲ್ಲ. ಮನೆ ಮಂದಿಯೆಲ್ಲ ಅವಳಿಗೆ ನಿಷ್ಪ್ರಯೋಜಕರು ಎಂದೆನಿಸತೊಡಗಿತು. ಮೃದುಳಳ ಈ ಭಾವನೆಯನ್ನು ಕುಟುಂಬ ಸದಸ್ಯರ ನಿಷ್ಕಳಂಕ ವಾತ್ಸಲ್ಯವಾಗಲಿ, ಶರತ್ನ ಪ್ರೀತಿಯ ಸೆಲೆಯಾಗಲಿ ಯಾವುದೂ ಬದಲಾಯಿಸಲಾಗಲಿಲ್ಲ. ಸ್ವಾವಲಂಬಿಯಾದ, ಆರ್ಥಿಕವಾಗಿ ಸ್ವತಂತ್ರಳಾಗಿದ್ದ ಮೃದುಲ ಕೇವಲ ತನಗಾಗಿ ಮಾತ್ರ ಜೀವಿಸಬೇಕೆಂದು ಬಯಸತೊಡಗಿದಳು.
ಅದೊಂದು ದಿನ ನಾದಿನಿ ಮೀನಾಳ ಕೈಯಿಂದ ಮೃದುಳಳ ದುಬಾರಿ ಟೀ ಸೆಟ್ ಜಾರಿ ಬಿದ್ದು ಒಡೆದು ಚೂರು ಚೂರು ಆಗಿ ಹೋದಾಗ ಬೂದಿ ಮುಚ್ಚಿದ ಕೆಂಡದಂತಿದ್ದ ಕೋಪ ಭುಗಿಲೆದ್ದಿತು. ಆಕ್ರೋಶದಿಂದ ಪುಟಿದೆದ್ದ ಮೃದುಳಾ, ಇದೇನು ಮಾಡಿಬಿಟ್ಟೆ ಮೀನಾ, ಯಾವತ್ತಾದರೂ ಇಂಥ ದುಬಾರಿ ಟೀ ಸೆಟ್ಟನ್ನು ಕಂಡಿದೀಯಾ ಎಂದು ಗರ್ಜಿಸಿದಳು. ಸೆಟ್ ಹೊಡೆದು ಗಾಯಗೊಂಡ ತಂಗಿಯ ಕೈಗೆ ಬಟ್ಟೆ ಕಟ್ಟುತ್ತಿದ್ದ ಶರತ್, ಅವಳೇನು ಬೇಕಂತಲೇ ಹೊಡೆಯಲಿಲ್ಲ ಬಿಡು ಮೃದುಲಾ ಎಂದು ನಡೆದ ಅಚಾತುರ್ಯಕ್ಕೆ ಹೃದಯ ಧಸಕ್ಕೆಂದ ಮೀನಾ ಮೌನವಾಗಿ ರೂಮಿನೊಳಗೆ ಹೊರಟು ಹೋದಳು. ಪರಿಸ್ಥಿತಿ ತಿಳಿಗೊಳಿಸುವ ಪ್ರಯತ್ನದಲ್ಲಿ ಶರತ್ ಮೃದುಳಳ ಕಣ್ಣೀರೊರೆಸಿ ಹಣೆ ಮೇಲೊಂದು ಮುತ್ತಿಕ್ಕಿ, ಯಾಕಿಷ್ಟು ಕಂಗಾಲಾಗುತ್ತಿರುವೆ ಚಿನ್ನ ಎಂದು ಸಂತೈಸತೊಡಗಿದ. ಕೆಲ ಕ್ಷಣಗಳ ನಂತರ ತಲೆ ಮೇಲೆತ್ತಿದ ಮೃದುಲಾ, ನನಗನಿಸಿದ ಮಟ್ಟಿಗೆ ಇಲ್ಲಿ ಎಲ್ಲ ಸಂಬಂಧಗಳು ಸ್ವಾರ್ಥಮಯವಾಗಿದೆ. ಇವರೆಲ್ಲ ಇನ್ನೂ ಎಷ್ಟು ದಿನ ಕಾಲ ನನ್ನ ಸಂಪಾದನೆಯಲ್ಲಿ ಮಜಾ ಮಾಡುವುದು ಎಂದಳು. ಅವಳ ಮಾತು ಕೇಳಿ ಹೃದಯ ಕಿವುಚಿದಂತಾದ ಶರತ್, ಮೃದುಲಾ, ಸಂಬಂಧಗಳೆಂದರೆ ಏನೆಂದು ನಿನಗರಿವಿಲ್ಲದೆ ನಿನಗೆ ಹಣವೊಂದೇ ಮುಖ್ಯವಾಗಿದೆಯಲ್ಲವೇ? ಹೋಗು ಹಾಗಾದರೆ, ನಿನ್ನ ದುಡ್ಡಿನೊಂದಿಗೆ ಜೀವಿಸು, ಸುಖವಾಗಿರು ಎಂದು ಬಿಟ್ಟ. ಮೃದುಳಾ ಅಂತಿಮ ನಿರ್ಧಾರ ಮಾಡಿಯಾಗಿತ್ತು. ಅವಳ ದೃಷ್ಟಿಯಲ್ಲಿ ಆ ನಿರ್ಧಾರ ಅತ್ಯಂತ ಸೂಕ್ತವಾಗಿತ್ತು. ಕ್ಷಣ ಮಾತ್ರದಲ್ಲಿ ಸೆಟೆದು ನಿಂತು ಬ್ಯಾಗಿನಲ್ಲಿ ಕೆಲವೊಂದಿಷ್ಟು ಬಟ್ಟೆ ತುಂಬಿಕೊಂಡು ಮನೆಯಿಂದ ಕಾಲು ಕಿತ್ತೇ ಬಿಟ್ಟಳು. ಕೋಪದಿಂದ ಬುಸುಕಟ್ಟುತ್ತಿದ್ದ ಮೃದುಲಾ ತವರು ಮನೆ ಹೇಗೆ ತಲುಪಿದಳೆಂದು ಗೊತ್ತಾಗಲಿಲ್ಲ. ತವರಿಗೆ ತಲುಪುತ್ತಿದ್ದಂತೆ ಎದುರಿಗೆ ತಾಯಿ ಕುಳಿತಿದ್ದರು. ತಾಯಿಯನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ರೋದಿಸತೊಡಗಿದಳು. ಕೆಲ ದಿನಗಳ ನಂತರ ಶರತ್ ಅವಳನ್ನು ಕರೆದೊಯ್ಯಲು ಬಂದನಾದರೂ ಇದೀಗ ಅವಳಿಗೆ ಅವಿಭಕ್ತ ಕುಟುಂಬದಲ್ಲಿ ಬದುಕಲು ಸಮ್ಮತಿ ಇರಲಿಲ್ಲ. ತನ್ನ ವೈಯಕ್ತಿಕ ಜವಾಬ್ದಾರಿಗಳಿಗೆ ಕಂಕಣಬದ್ಧನಾಗಿದ್ದ ಶರತ್ ಕುಟುಂಬದಿಂದ ಬೇರೆಯಾಗಲು ನಿರಾಕರಿಸಿದರೆ ಮೃದುಳಾ ಅವನೊಂದಿಗೆ ತೆರಳಲು ನಿರಾಕರಿಸಿದಳು. ಸಂಬಂಧ ಸೂತ್ರಗಳು ಗಾಳಿಗೋಪುರ ಆಗದಿರಲಿ ಎಂದು ಶರತ್ನೇ ಮತ್ತೊಂದು ಪ್ರಯತ್ನ ಮಾಡಿದ. ಒಂದು ದಿನ ಮೃದುಲಾ ಶಾಲೆಯಿಂದ ಮನೆಗೆ ತೆರಳುತ್ತಿರುವಾಗ ಆಕಸ್ಮಿಕವಾಗಿ ಎದುರಾದ ಶರತ್ ಅಧಿಕಾರಯುತವಾಗಿ ಅವಳ ಮುಂಗೈ ಹಿಡಿದು, ಬಾ ಮೃದುಲಾ, ನಮ್ಮ ಮನೆಗೆ ಹೋಗೋಣ ಎಂದ. ಆದರೆ ತನ್ನ ನಿರ್ಧಾರಕ್ಕೆ ಅಂಟಿಕೊಂಡ ಮೃದುಲಾ ಅವನ ಕೈ ಕೊಸರಿಕೊಂಡು ಹೊರಟು ಹೋದಳು. ಅಲ್ಲಿಗೆ ಸಂಬಂಧ ಸೂತ್ರವನ್ನು ಬಲಪಡಿಸ ಹೊರಟ ಶರತ್ನ ಪ್ರಯತ್ನವೆಲ್ಲ ಗಾಳಿಗೋಪುರವಾಗಿ ಬಿಟ್ಟಿತು. ಇದಾದ ನಂತರ ಯಾವತ್ತೂ ಶರತ್ ಅವಳೆದುರು ಕಾಣಿಸಿಕೊಳ್ಳಲಿಲ್ಲ. ಆದರೆ ಮೃದುಳಳಿಗೆ ಆಗಾಗ್ಗೆ ಶಾಲೆಯಿಂದ ಮನೆಗೆ ಹೋಗುವಾಗ ದಾರಿಯುದ್ದಕ್ಕೂ ತನ್ನನ್ನು ಯಾವುದೋ ಎರಡು ಕಣ್ಣುಗಳು ಹಿಂಬಾಲಿಸುತ್ತಿರುವಂತೆ ಭಾಸವಾಗುತ್ತಿತ್ತು. ತಂದೆ ಮಗಳ ನಿರ್ಧಾರವನ್ನು ಬಹಳ ದಿನಗಳವರೆಗೆ ಬೆಂಬಲಿಸಲಾಗಲಿಲ್ಲ. ಮನೋವೇದನೆಯಿಂದ ಬಹುಬೇಗನೆ ತೀರಿ ಹೋದರು. ಹೀಗಾಗಿ ತಾಯಿ ಮಾತ್ರ ಅವಳ ಸುಖ ದುಃಖಗಳಿಗೆ ಆಸರೆಯಾಗಿದ್ದರು. ಅಮ್ಮ ಮೃದುಳಳಿಗೆ ಸಾಕಷ್ಟು ತಿಳುವಳಿಕೆ ಹೇಳುತ್ತಿದ್ದರು. ಮಗಳೇ, ಒಂದು ಸಲ ಹಿಟ್ಟನ್ನು ನೀರಿನಲ್ಲಿ ಬೆರೆಸಿ ಕಲಸಿಬಿಟ್ಟರೆ ಮುಗಿಯಿತು. ಅದನ್ನೆಂದಿಗೂ ಬೇರ್ಪಡಿಸಲು ಸಾಧ್ಯವಿಲ್ಲ.
ಸೊಸೆ ಕೂಡ ಹಾಗೆಯೇ ಒಂದು ಸಲ ಗಂಡನ ಮನೆಗೆ ಕಾಲಿಟ್ಟರೆ ಮುಗಿಯಿತು, ಬೇರೆ ಮಾಡಲು ಅಸಾಧ್ಯ. ಹಳೆಯ ಕಹಿ ನೆನಪುಗಳನ್ನು ಮರೆತು ಹೊಂದಾಣಿಕೆ ಮಾಡಿಕೊಳ್ಳುವುದೇ ಬುದ್ಧಿವಂತಿಕೆ. ಮೃದುಲಾ, ಗಂಡನ ಮನೆಯಲ್ಲಿ ಅತ್ತೆ, ಮಾವ, ಭಾವ, ಮೈದುನ, ನಾದಿನಿ ಮುಂತಾದವರೆಲ್ಲ ವಿವಿಧ ರಂಗಿನ ಪರಿಮಳದ ಹೂಗಳಿದ್ದಂತೆ. ಅಂತಹ ಹೂಗಳಿಂದಲೇ ಮನೆ ಎನ್ನುವ ಹೂದೋಟ ಸುಂದರವಾಗಿ ಗೋಚರಿಸುವುದು. ಈ ಸಂಬಂಧಗಳನ್ನು ಸಾಕ್ಷಾತ್ ಹೂಗಳಂತೆ ಸಲುಹಿದಂತೆ ಸಲಹಬೇಕು. ಇಲ್ಲವಾದರೆ ಹೂಗಳೆಲ್ಲ ಮುದುಡಿ ಬದುಕು ದುರ್ಬಲ ಎನಿಸತೊಡಗುತ್ತದೆ. ಆದರೆ ಮೃದುಳಲಿಗೆ ಇಂತಹ ಹಿತನುಡಿಗಳು ರುಚಿಸುತ್ತಿರಲಿಲ್ಲ. ಅವಳ ಅನಾದರ ಅಸಡ್ಡೆಗಳನ್ನು ಕಂಡ ಅಮ್ಮ ಕೂಡ ಕೆಲ ದಿನಗಳ ನಂತರ ತಿಳುವಳಿಕೆ ಹೇಳುವುದನ್ನು ನಿಲ್ಲಿಸಿಬಿಟ್ಟರು. ಅನಂತರ 12 ವಸಂತಗಳು ಉರುಳಿ ಹೋದದ್ದು ಅರಿವಿಗೆ ಬರಲಿಲ್ಲ. ಕೊನೆಗೊಂದು ದಿನ ಅವಳ ತಾಯಿ ಕೂಡ ವೃದ್ಧಾಪ್ಯದಿಂದಾಗಿ ಮೃದುಳನನ್ನು ಒಂಟಿಯಾಗಿ ಬಿಟ್ಟು ಇಹಲೋಕ ತ್ಯಜಿಸಿಬಿಟ್ಟರು. ಅಮ್ಮ ಬದುಕಿದ್ದಾಗ ಮೃದುಳಲಿಗೆ ಒಂಟಿತನದ ಬಿಸಿ ತಟ್ಟಿರಲಿಲ್ಲ. ಇದೀಗ ಅವಳು ತನ್ನ ಒಂಟಿತನದೊಂದಿಗೆ ಬಾಳಬೇಕಾಗಿ ಬಂದಿತ್ತು. ಅದೇ ಸಂದರ್ಭದಲ್ಲಿ ನಡೆದ ಆಕಸ್ಮಿಕ ಘಟನೆಯಿಂದಾಗಿ ಮೃದುಲಾ ತಲ್ಲಣಿಸಿ ಹೋದಳು. ಅಭಿಜಿತ್ ಅವಳ ಶಾಲೆಯಲ್ಲೇ ಲೈಬ್ರರಿಯನ್ ಆಗಿದ್ದ. ಓದಿನ ಹವ್ಯಾಸದಿಂದಾಗಿ ಅವರಿಬ್ಬರಲ್ಲೂ ಸಹಜವಾಗಿಯೇ ಆತ್ಮೀಯ ಸ್ನೇಹ ಬೆಳೆದು ನಿಂತಿತ್ತು. ಶರತ್ನಿಂದ ಬೇರೆಯಾಗಿ ಬಂದಾಗಿನಿಂದ ಅವಳನ್ನು ಮತ್ತಷ್ಟು ಕಾಳಜಿಯಿಂದ ನೋಡಿಕೊಳ್ಳತೊಡಗಿದ. ಘಾಸಿಗೊಂಡ ಮೃದುಳಳ ಮನಸ್ಸಿಗೆ ಅಭಿಜಿತ್ನೊಂದಿಗಿನ ಒಡನಾಟ ತಂಪೆರೆದಂತಾಗಿತ್ತು. ಅವನೊಂದಿಗಿನ ಸ್ನೇಹ ಬಾಂಧವ್ಯದಲ್ಲಿ ತನ್ನ ನೋವುಗಳನ್ನು ಮರೆಯುವ ಪ್ರಯತ್ನ ಮಾಡಿದಳು. ಆದರೆ ಒಂದು ದಿನ ಅಭಿಜಿತ್ ಶಾಲೆಯಲ್ಲಿ ಕುಳಿತ ಮೃದುಳನನ್ನು ಹಿಂದಿನಿಂದ ಬಂದು ಅಚಾನಕ್ಕಾಗಿ ತಬ್ಬಿಕೊಂಡು ಬಿಟ್ಟ. ಅವನ ದೇಹದ ಬಿಸಿ ಸ್ಪರ್ಶದಿಂದ ದಿಗ್ಭ್ರಾಂತಳಾದ ಮೃದುಲಾ ತಕ್ಷಣ ಅವನ ಕೆನ್ನೆಗೆ ಬಾರಿಸಿಬಿಟ್ಟಳು. ಸ್ನೇಹ ಸಂಬಂಧವನ್ನು ಹೀಗೆ ದುರುಪಯೋಗ ಪಡಿಸಿಕೊಳ್ಳುವ ಯತ್ನ ಅವಳಿಗೆ ಒಂಚೂರು ಇಷ್ಟವಾಗಲಿಲ್ಲ. ಎರಡು ಮುದ್ದು ಮಕ್ಕಳ ತಂದೆಯಾಗಿ ಮಾಧವಿಯಂಥ ಸುಂದರ ಹೆಂಡತಿ ಇದ್ದು ಕೂಡ ಈ ಮನುಷ್ಯ ಇಂಥ ನೀಚ ಕೃತ್ಯಕ್ಕೆ ಕೈ ಹಾಕಬಹುದೆಂದು ಮೃದುಲ ಯಾವತ್ತೂ ಯೋಚಿಸಿರಲಿಲ್ಲ. ಕೆನ್ನೆಗೆ ಬಾರಿಸಿದ ಚಟೀರ್ ಶಬ್ದ ಕೇಳಿದ ಆಯಾ ಕೆಂಪಮ್ಮ ದಡಬಡಾಯಿಸಿ ಒಳಗೆ ಓಡಿಬಂದರು. ಮೃದುಳಳ ಮುಖಭಾವದಲ್ಲಿ ಸಾಂದ್ರಗೊಂಡಿದ್ದ ಆತಂಕ ಅಸಹ್ಯ. ಇನ್ನೊಂದೆಡೆ ಅಪರಾಧಿ ಭಾವದಿಂದ ಮೂಕನಾಗಿ ನಿಂತಿರುವ ಅಭಿಜಿತ್ನನ್ನು ಕಂಡು ಏನೋ ನಡೆದಿರಬಹುದೆಂದು ಸುಲಭವಾಗಿ ಗ್ರಹಿಸಿದಳು. ಕೆಂಪಮ್ಮ ಆ ಶಾಲೆಯ ಅತ್ಯಂತ ಹಳೆಯ ಆಯ. ಮೃದುಳನನ್ನು ತನ್ನ ಸ್ವಂತ ಮಗಳಂತೆ ನೋಡಿಕೊಂಡಿದ್ದಳು. ಸರಿಯಾದ ಸಮಯದಲ್ಲಿ ಅವಶ್ಯಕ ಮಾರ್ಗದರ್ಶನ ನೀಡುವುದೇ ತನ್ನ ಕರ್ತವ್ಯ ಹಾಗೂ ಜವಾಬ್ದಾರಿ ಎಂದುಕೊಂಡು ಬದುಕುತ್ತಿರುವ ವೃದ್ಧ ಜೀವ ಅದು. ಕೆಂಪಮ್ಮನಿಗೆ ಇದೆಲ್ಲ ಅರಿವಾದದ್ದು ಕಂಡು ಮೃದುಳ ತುಂಬ ಅಪಮಾನಿತಳಾದಂತೆ ಗೋಚರಿಸಿದಳು. ತನ್ನ ದೌರ್ಭಾಗ್ಯ ಹಾಗೂ ನಿಸ್ಸಹಾಯಕತೆಗಳನ್ನು ಕಂಡು ದುಃಖ ಉಮ್ಮಳಿಸತೊಡಗಿತು. ತಾನು ಶರತ್ನಿಂದ ಬೇರ್ಪಡುತ್ತಿದ್ದಂತೆ ಪರರ ಸ್ವತ್ತಾಗಿ ಬಿಟ್ಟೆನೇನೋ ಎಂಬಂತೆ ಮೃದುಳಲಿಗೆ ಭಾಸವಾಗತೊಡಗಿತು. ಇಂಥ ಸ್ವತ್ತನ್ನು ಯಾರೋ ಅನುಭವಿಸಲು ಹೊಂಚು ಹಾಕುತ್ತಿರುವುದನ್ನು ಕಂಡು ಮನಸ್ಸಿಗೆ ಹೇಸಿಗೆ ಎನಿಸಿತು. ಇಂಥ ಪೈಶಾಚಿಕ ಮನೋವೃತ್ತಿಯುಳ್ಳವರಿಂದ ತಪ್ಪಿಸಿಕೊಳ್ಳಲೆಂದೇ ಮೃದುಳ ಏಕಾಂತ ಕೋಶದೊಳಗೆ ಅಡಗಿಬಿಟ್ಟಳು. ಒಂಟಿತನದ ನಿರ್ಲಿಪ್ತ ಕವಚವೊಂದನ್ನು ತನ್ನ ಸುತ್ತ ಹೆಣೆದುಕೊಂಡು ಬಿಟ್ಟಳು.
ಇವೆಲ್ಲವುಗಳ ನಡುವೆಯೇ ತಾನು ಶರತ್ತನ್ನು ಧಿಕ್ಕರಿಸಿ ಎಂಥ ತಪ್ಪು ಮಾಡಿದೆ ಎಂದು ಅವಳಿಗೆ ಈಗ ಮನವರಿಕೆಯಾಯಿತು ಹಾಗೂ ಪಶ್ಚಾತ್ತಾಪದಿಂದ ಪರಿತಪಿಸತೊಡಗಿದಳು. ಆದರೆ ಅಭಿಜಿತ್ನ ಅನಾಗರಿಕ ವರ್ತನೆಯಿಂದಾಗಿ ಅವಳ ಹೃದಯ ಶರತ್ಗಾಗಿ ಇನ್ನಿಲ್ಲದಂತೆ ಹಾತೊರೆಯತೊಡಗಿದ್ದಂತೂ ನಿಜ. ಮನಸ್ಸು ಪದೇ ಪದೇ ಶರತ್ನನ್ನು ಜ್ಞಾಪಿಸಿಕೊಂಡು ಮುಲುಗತೊಡಗಿತು. ಅವಳ ಅತೃಪ್ತ ಹೃದಯದ ಮೂಕ ವೇದನೆಯನ್ನು ಅದೆಷ್ಟು ಸಂತೈಸಿದರೂ ಶರತ್ನ ಅನುರಾಗಕ್ಕಾಗಿ ಭೋರ್ಗರೆಯುವ ತುಡಿತಗಳಿಗೆ ಕಡಿವಾಣ ಹಾಕಲಾಗಲಿಲ್ಲ. ಶರತ್ನ ಅಗಾಧ ಪ್ರೇಮದ ನೆರಳಿನ ತಂಪು ಕದಡಿ ಹೋಗಿ ದಶಕವೇ ಕಳೆದಿತ್ತು. ಶರತ್ನೊಂದಿಗೆ ಸಿನಿಮಾಗಳಿಗೆ ಹೋದಾಗ, ಬಸ್ನಲ್ಲಿ ತೆರಳುವಾಗ ಅಥವಾ ಹೋಟೆಲ್ಗೆ ಹೋದಾಗ ಅದೆಷ್ಟು ಸುರಕ್ಷತೆಯ ಅನುಭೂತಿ ತನಗಾಗುತ್ತಿರ್ತಿತ್ತು ಎಂದೆಲ್ಲ ಇದೀಗ ಅವಳಿಗೆ ನೆನಪಾಗತೊಡಗಿತು. ತನ್ನೆಡೆಗಿನ ಯಾವುದೇ ಕಾಕದೃಷ್ಟಿಯನ್ನು ಶರತ್ ಸಹಿಸುತ್ತಿರಲಿಲ್ಲ. ಆಗ ಅದೆಂತಹ ಭದ್ರತಾ ಮನೋಭಾವ ನನ್ನಲ್ಲಿ ಮನೆ ಮಾಡಿತ್ತು. ಆದರೆ ಈಗ ಅಂತಹ ಸುರಕ್ಷಿತ ಬದುಕಿಗಾಗಿ ತನ್ನನ್ನು ತಾನೇ ಅಜ್ಞಾತ ಕೋಶದಲ್ಲಿ ಅಡಗಿಸಿಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಯ್ತಲ್ಲ ಎಂದು ಮೌನವಾಗಿ ರೋದಿಸತೊಡಗಿದಳು. ಗೆಳತಿಯರಿಂದಲೂ ಕೂಡ ತಾನೇ ದೂರವಾಗಿದ್ದಳು. ಅವರೆಲ್ಲ ತಮ್ಮ ತಮ್ಮ ಮಕ್ಕಳೊಂದಿಗೆ ಗಂಡನ ಮನೆಯಲ್ಲಿ ನೆಮ್ಮದಿಯ ಸಂಸಾರ ಸಾಗಿಸುತ್ತಿರುವುದನ್ನು ಕಂಡು ತಾನು ಮಾತ್ರ ಹೀಗೆ ಒಂಟಿ ಬಾಳಿ ಬದುಕುತ್ತಿರುವುದನ್ನು ಶಪಿಸಿಕೊಂಡಳು. ಹಣದ ಮತ್ತಿನಲ್ಲಿ ಗಂಡ ಹಾಗೂ ಗಂಡನ ಪರಿವಾರದವರನ್ನೆಲ್ಲ ಧಿಕ್ಕರಿಸಿದ್ದಕ್ಕಾಗಿ ಇಂದಿಗೂ ಅವರು ನೆಮ್ಮದಿಯಿಂದ ಬದುಕಲಾಗುತ್ತಿಲ್ಲ ಎಂದು ವ್ಯಥೆಪಟ್ಟಳು. ಮೃದುಲ ಎಲ್ಲವನ್ನು ಕಳೆದುಕೊಂಡ ಬಂಜರು ಭೂಮಿಯಂತಾಗಿದ್ದಳು. ಏನಾಯ್ತಮ್ಮ, ಹುಷಾರಾಗಿದ್ಯಾ ತಾನೆ ಎಂದರು ಕೆಂಪಮ್ಮ. ಕೆಂಪಮ್ಮನ ಧ್ವನಿ ಕೇಳಿ ಮೃದುಲ ತನ್ನ ಕಲ್ಪನಾ ಲೋಕದಿಂದ ಹೊರಬಂದು ಹಾಂ ಎಂದಳು. ಕಕ್ಕಾಬಿಕ್ಕಿಯಾದವಳಂತೆ ತನ್ನ ಮನದ ಆಂದೋಲನಗಳು ಕೆಂಪಮ್ಮಳಿಗೆ ಗೊತ್ತಾಗಬಾರದೆಂದು ಒಂದು ಕೃತಕ ದೇಶಾವರಿ ನಗೆ ಬೀರಿದಳು. ಊಟಕ್ಕೆ ಬಡಿಸ್ಲೇ? ಬೇಡ, ನನಗೇಕೋ ತಿನ್ನಬೇಕು ಅನಿಸುತ್ತಿಲ್ಲ. ಇನ್ನೇನು ಹಾಗಾದರೆ ಅನ್ನಾಹಾರ ಕೂಡ ಬಿಡಬೇಕು ಎಂದುಕೊಂಡಿರುವೆಯಾ ಎಂದು ಕೆಂಪಮ್ಮಳ ಧ್ವನಿ ತೀವ್ರ ಮೊನಚಾಗಿತ್ತು. ಕೆಂಪಮ್ಮ ತೀಕ್ಷ್ಣವಾಗಿ ಮೃದುಳಳ ಮುಖಭಾವಗಳನ್ನೇ ಗಮನಿಸತೊಡಗಿದಳು. ಮೃದುಳ ಅವಳಿಗೆ ಏನೋ ಹೇಳೋಣ ಎಂದುಕೊಂಡಳಾದರೂ ನಾಲಿಗೆ ಹೊರಡಲಿಲ್ಲ. ಮೃದುಳಳ ಮನೆ ಶರತ್ನ ಮನೆಯಿಂದ ಅನತಿ ದೂರದಲ್ಲಿತ್ತು. ಕೆಂಪಮ್ಮ ಆಗಾಗ ಶರತ್ ಮತ್ತು ಹಾಗೂ ಅವನ ಕುಟುಂಬದ ಆಗುಹೋಗುಗಳ ಕುರಿತಾಗಿ ಮೃದುಳಳಿಗೆ ವಿಷಯ ತಿಳಿಸುತ್ತಿದ್ದಳು. ಮೀನಾ ಮತ್ತು ಮಾಲಿನಿಯರ ಮದುವೆ ಕೂಡ ನೆರವೇರಿತು. ಈಗ ಶರತ್ ಕೂಡ ಪ್ರಮೋಷನ್ ಮೇಲೆ ಪ್ರಮೋಷನ್ ಪಡೆದು ಹಿರಿಯ ಅಧಿಕಾರಿಯಾಗಿದ್ದ. ಅವನ ತಮ್ಮನಿಗೂ ಕೂಡ ಒಂದು ಒಳ್ಳೆಯ ನೌಕರಿ ಸಿಕ್ಕಿತ್ತು. ಕಳೆದ ವಾರವಷ್ಟೇ ಅನಂತನ ಮದುವೆ ಎಂದು ಕೆಂಪಮ್ಮ ಹೇಳಿದ್ದಳು. ಮೃದುಳ ನಿರ್ಭಾವುಕಳಾಗಿ ಕೆಂಪಮ್ಮನ ಮಾತುಗಳನ್ನೆಲ್ಲ ಕೇಳಿಸಿಕೊಂಡಳು. ಅದನ್ನೆಲ್ಲ ಕೇಳಿ ಅವಳ ಹೃದಯದಲ್ಲಿದ್ದ ಸುನಾಮಿ ಅಲೆಗಳು ಅವಳನ್ನು ಅಲ್ಲೋಲ ಕಲ್ಲೋಲಗೊಳಿಸಿದ್ದವು. ಆ ರೌದ್ರಾವತಾರ ಹತಬಂದಿಗೆ ಬರಲು ಸುಮಾರು ದಿನಗಳೇ ಬೇಕಾದವು. ಶಾಲೆ ಬಿಡುವ ಗಂಟೆಯ ಶಬ್ದ ಕೇಳಿ ಬಂತು. ನಾಳೆಯಿಂದ ಶಾಲೆಗೆ ಬೇಸಿಗೆ ರಜೆ ಆರಂಭವಾಗಲಿತ್ತು. ರಜೆ ಎಂಬ ಕಾರಣದಿಂದ ಸಂತೋಷದ ಪರಮಾವಧಿಯಲ್ಲಿ ಕೇಕೆ ಹಾಕುತ್ತಿರುವ ಮಕ್ಕಳ ಕಲರವ ಶಾಲಾ ಪರಿಸರದಲ್ಲಿ ಅನುಕರಣಿಸತೊಡಗಿತು. ಕಲರವ ಕ್ರಮೇಣ ಕುಂಠಿತಗೊಂಡು ಕೆಲವೇ ಕ್ಷಣಗಳಲ್ಲಿ ಮತ್ತದೇ ಸ್ಮಶಾನ ಮೌನ ಆವರಿಸಿಕೊಂಡಿತ್ತು. ಶಾಲೆಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಇರುವಷ್ಟು ಹೊತ್ತು ಸಮಯ ಸರಿದದ್ದೇ ಅನುಭವಕ್ಕೆ ಬರೋದಿಲ್ಲ.
ರಜೆಯಲ್ಲಿ ಒಂಟಿಯಾಗಿ ಸಮಯ ಕಳೆಯುವುದಾದರೂ ಹೇಗೆ ಎಂಬ ಅನ್ಯಮನಸ್ಕತೆಯಿಂದ ಮೃದುಳ ಭಾರವಾದ ಹೆಜ್ಜೆ ಹಾಕುತ್ತಾ ಮನೆಯತ್ತ ನಡೆಯತೊಡಗಿದಳು. ರಸ್ತೆ ಬದಿಯ ಕಾಲುದಾರಿಯಲ್ಲಿ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ನಡೆಯುತ್ತಿದ್ದಳು. ಹೆಜ್ಜೆ ಊರುತ್ತಿದ್ದಂತೆಯೇ ಕಾಲಡಿಯ ಹುಲ್ಲು ಮುದುಡಿಕೊಳ್ಳುತ್ತಿತ್ತು. ಹೆಜ್ಜೆ ಮೇಲೆತ್ತಿದ ಕೂಡಲೇ ಮತ್ತೆ ಮೊದಲಿನಂತೆಯೇ ಪುಟಿದೇಳುತ್ತಿತ್ತು. ಹುಲ್ಲಿಗಿರುವ ಆ ಸಹನಶೀಲತೆಯನ್ನು ಕಂಡ ಮೃದುಳ ಮೂಕ ವಿಸ್ಮಿತಳಾದಳು. ದಿನಂಪ್ರತಿ ಅದೆಷ್ಟು ಜನ ತುಳಿಯುತ್ತಾರೋ ಏನೋ, ಆದರೂ ನಗು ನಗುತ್ತಲೇ ಪುಟಿದೇಳುತ್ತದೆ ಈ ಗರಿಕೆ ಹುಲ್ಲು. ಆದರೆ ನಾನು ಮಾತ್ರ ದುರಹಂಕಾರದಿಂದಾಗಿ ಜೀವನದ ಅತ್ಯಮೂಲ್ಯ ಸಮಯವನ್ನೇ ಹಾಳು ಮಾಡಿಕೊಂಡೆನಲ್ಲ ಎಂದು ಪರಿತಪಿಸಿದಳು. ತನ್ನನ್ನು ತಾನು ಮಹಾ ಮೇಧಾವಿ ಎಂದುಕೊಳ್ಳುವ ಮೃದುಲ ಶರತ್ನೇ ಆ ಕುಟುಂಬದ ಆಧಾರ ಸ್ತಂಭ ಎಂಬುದನ್ನು ಅದೇಗೆ ಅರಿಯದಾದಳು? ಅಂತಹ ಆಧಾರ ಸ್ತಂಭಕ್ಕೆ ಆಸರೆಯಾಗಿ ಭದ್ರ ಬುನಾದಿಯಾಗುವುದನ್ನು ಬಿಟ್ಟು ಸಹೃದಯದ ಕುಟುಂಬದ ಜೀವನ ನಾಡಿಯನ್ನೇ ಛಿದ್ರಗೊಳಿಸಿಬಿಟ್ಟಿದ್ದಳು. ತನ್ನದೇ ಗುಂಗಿನಲ್ಲಿ ಹೆಜ್ಜೆ ಹಾಕುತ್ತಿದ್ದ ಮೃದುಳಲಿಗೆ ಪ್ರಪಂಚದ ಪರಿವೇ ಇರಲಿಲ್ಲ. ಎದುರಿಗೆ ಕಾರೊಂದು ಜರ್ರನೆ ಬ್ರೇಕ್ ಹಾಕಿದ ಶಬ್ದ ಕೇಳಿ ಬೆಚ್ಚಿ ಬಿದ್ದು ತಲೆ ಎತ್ತಿ ನೋಡಿದಳು. ಆ ಕಾರಿನಲ್ಲಿ ಕುಳಿತಿದ್ದ ಆಸಾಮಿಯನ್ನು ಕಂಡ ಮೇಲಂತೂ ಆಶ್ಚರ್ಯಚಕಿತಳಾದಳು. ಕಾರಿನಿಂದ ಕೆಳಗಿಳಿದ ಶರತ್ ಉಸಿರು ತಾಕುವಷ್ಟು ಹತ್ತಿರಕ್ಕೆ ಬಂದು ನಿಂತ. ಪ್ರಬುದ್ಧ ವಯಸ್ಕನಾದ್ದರಿಂದ ಅವನ ವ್ಯಕ್ತಿತ್ವ ಇನ್ನೂ ಆಕರ್ಷಕವಾಗಿ ಕಂಗೊಳಿಸುತ್ತಿತ್ತು. ಬಾ ಮೃದುಲಾ, ಮನೆಗೆ ಹೋಗೋಣ. ಇನ್ನು ಮುಂದೆ ಆ ಒಂಟಿ ಮನೆಯಲ್ಲಿ ನೀನು ಬದುಕುವುದನ್ನು ಸಹಿಸಲಾರೆ ಎನ್ನುತ್ತಾ ಶರತ್ ಅವಳ ಕೈಯನ್ನು ಭದ್ರವಾಗಿ ಹಿಡಿದಾಗ ಆ ಸ್ಪರ್ಶದಿಂದ ಅವಳ ಮೈಮನವೆಲ್ಲ ಒಮ್ಮೆಲೆ ಝೇಂಕರಿಸಿದಂತಾಯಿತು. ಕಣ್ಣಲ್ಲಿ ಆನಂದ ಬಾಷ್ಪದ ಹನಿಮುತ್ತುಗಳು ಸರಸರನೆ ಹರಿಯತೊಡಗಿದವು. ಶರತ್, ಅಮ್ಮ ತೀರಿ ಹೋದದ್ದು ನಿಂಗೇಗೆ ಗೊತ್ತಾಯಿತು ಎಂದು ಗದ್ಗದಿತ ಕಂಠದಲ್ಲಿ ವಿವಶಳಾಗಿ ಕೇಳಿದಳು. ನಾನು ನಿನ್ನನ್ನು ಪ್ರಾಣಕ್ಕಿಂತ ಮಿಗಿಲಾಗಿ ಪ್ರೀತಿಸುವವನು ಮೃದುಲಾ. ನಿನ್ನ ಪ್ರತಿ ಹೆಜ್ಜೆಯ ಹೋರಾಟದ ಅರಿವು ನನಗಿದೆ. ಇದೀಗ ನಾನು ನನ್ನೆಲ್ಲ ಜವಾಬ್ದಾರಿಗಳನ್ನು ಪೂರೈಸಿ ಋಣಮುಕ್ತನಾಗಿದ್ದೇನೆ. ಈಗಲಾದರೂ ನೀನು ನನ್ನೊಂದಿಗೆ ಬಾಳುವೆಯಾ? ದಶಕದಿಂದ ಅದುಮಿಟ್ಟುಕೊಂಡಿದ್ದ ಅವಳ ಹಮ್ಮು ಬಿಮ್ಮು, ದುಃಖ ದುಗುಡ ದುಮಾನಗಳೆಲ್ಲ ಕ್ಷಣ ಮಾತ್ರದಲ್ಲಿ ಮಂಜಿನಂತೆ ಕರಗಿ ನೀರಾದಂತೆ ಕಣ್ಣಂಚಿನಿಂದ ಹರಿಯತೊಡಗಿದವು. ಅದೊಂದು ಅತ್ಯಪೂರ್ವ ಮಿಲನಗಳಿಗೆ. ಚಲಿಸುವ ಮೋಡಗಳು ತಬ್ಬಿಬ್ಬಾದವು. ಹಕ್ಕಿಗಳ ಇಂಚರ ಗಲಿಬಿಲಿಗೊಂಡಿತ್ತು. ಸುಳಿಯುವ ತಂಗಾಳಿ ಕೂಡ ಕ್ಷಣಕಾಲ ನಿಶ್ಚಲಗೊಂಡಿತು. ಮೃದುಲ ಮಾತ್ರ ಶರತ್ ಬಿಗಿಯಪ್ಪಿಗೆಯಲ್ಲಿ ಶಾಶ್ವತವಾಗಿ ಹುದುಗಿ ಹೋದಳು. ಉರಿಯುತ್ತಿರುವ ಬಿಸಿಲು ಅವರಿಗೆ ಹಿತಕರವೆನಿಸಿತು. ನಿಮಿಷಗಳ ನಂತರ ಸಾವರಿಸಿಕೊಂಡ ಶರತ್ ಅವಳ ಕಣ್ಣೊರೆಸುತ್ತಾ ಕಾರಿನ ಬಾಗಿಲ ಓಪನ್ ಮಾಡಿದ. ಮೃದುಲ ಕಾರಿನಲ್ಲಿ ಕುಳಿತ ನಂತರ ಇನ್ನಿಲ್ಲದ ನಿರಾಳತೆ ಅವಳನ್ನು ಆವರಿಸಿತು. ಕಾರು ಮುನ್ನಡೆದ ಸ್ವಲ್ಪ ಸಮಯದಲ್ಲಿ ಕೆಂಪಮ್ಮ ರಸ್ತೆ ಬದಿ ನಿಂತಿರುವುದು ಗೋಚರಿಸಿತು. ಅವಳ ಕಣ್ಣಲ್ಲಿಗಳು ತೇವಗೊಂಡಿದ್ದವು. ಬಹುಕಾಲದ ನಂತರ ಈ ಅಪೂರ್ವ ಸಂಗಮ ದೃಶ್ಯ ಕಂಡು ಅನಿಗೂಡುತ್ತಿದ್ದ ಆನಂದ ಬಾಷ್ಪವನ್ನು ನಿಯಂತ್ರಿಸುವ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು. ಮೃದುಳರಿಗೆ ಎಲ್ಲ ಅರ್ಥವಾಯಿತು. ಕೆಂಪಮ್ಮ ತಾಯಿಯ ಸ್ಥಾನದಲ್ಲಿ ನಿಂತು ಮಗಳನ್ನು ಗಂಡನ ಮನೆಗೆ ಕಳಿಸಿಕೊಡುವ ಎಲ್ಲ ವಿಧಿವಿಧಾನಗಳನ್ನು ಪೂರೈಸಿದಂತಾಗಿತ್ತು. 12 ವರ್ಷಗಳ ವಿರಹ ಅವಳಿಗೆ ಸಂಬಂಧಗಳ ಹಿರಿಮೆಯ ಪಾಠ ಕಲಿಸಿಕೊಟ್ಟಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.